ಇವತ್ತಿನ ತಾಲೀಮನ್ನ ನೋಡ್ತಿರ್ಬೋದು. ಸಂಜೆ ಕೂಡ ಪ್ರತಿಯೊಂದು ಆನೆಗಳು ಕೂಡ ಸೂಪರ್ ಆಗಿ ಆ ತಾಲೀಮಿನಲ್ಲಿ ಭಾಗಿಯಾಗಿತ್ತು. ಮಳೆ ನಡುವೆ ಕೂಡ ತಾಲೀಮನ್ನ ಮಾಡ್ತಾರೆ ಸಂಜೆ ಆನೆ ಮಾವುತ ಕಾವಡಿ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಅಷ್ಟೇ. ನಮ್ಮ ಶ್ರೀಕಂಠ ಎಸ್ಪೆಷಲ್ ಶ್ರೀಕಂಠನ ನೋಡ್ಬೇಕು ಅಂತ ತುಂಬಾ ಜನ ಕೂಡ ಬಂದಿರ್ತಾರೆ. ಶ್ರೀಕಂಠ ಒಂದು ಒಳ್ಳೆ ರೆಸ್ಪಾನ್ಸಿವ್ ಆಗಿ ತುಂಬಾ ಚೆನ್ನಾಗಿ ಹೊಸ ಆನೆ ಅಂತ ಅನಿಸ್ತಾನೆ ಇಲ್ಲ. ಅಷ್ಟು ಕಾನ್ಫಿಡೆಂಟ್ ಆಗಿ ವಾಕಿಂಗ್ ತಾಲೀಮ್ನಲ್ಲಿ ಸಹ ಭಾಗಿಯಾಗ್ತಿದ್ದಾನೆ. ಎಲ್ರಿಗೂ ಕೂಡ ನೋಡಿ ಖುಷಿಯಾಗಿದೆ. ಸೊ ನಿನ್ನೆ ಶ್ರೀಕಂಠ, ಗೋಪಿ, ಹೇಮಾವತಿ, ರೂಪಾ, ಸುಗ್ರೀವ ಐದು ಆನೆಗಳ ಆಗಮನವಾಯಿತು. ಪೂಜೆಯನ್ನ ಮಾಡಿ ಗ್ರ್ಯಾಂಡ್ ಆಗಿ ಅರಮನೆಗೆ ಬರ್ಮಾಡ್ಕೊಳ್ತಾರೆ. ಇವತ್ತು ಬೆಳಗ್ಗೆ ತಾಲೀಮ್ ಜೊತೆಗೆ ವೇಟ್ ಚೆಕ್ ಸಹ ಮಾಡ್ತಾರೆ. ಫಸ್ಟ್ ವಾಕ್ ಮೈಸೂರಿನಲ್ಲಿ ಶ್ರೀಕಂಠ ಆನೆಗೆ, ಇನ್ನ ಎರಡು ಹೆಣ್ಣಾನೆಗಳಿಗೆ ಬಹಳಷ್ಟು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಇನ್ನ ಗೋಪಿಗೆ ಎಕ್ಸ್ಪೀರಿಯನ್ಸ್ ಇದೆ, ಸುಗ್ರೀವನಿಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ. ಶ್ರೀಕಂಠ ಫಸ್ಟ್ ಟೈಮ್ ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಆನೆ ಟೀಮ್ ಜೊತೆಗೆ ವಾಕಿಂಗ್ ನಲ್ಲಿ ಭಾಗಿಯಾಗಿದೆ. ನೋಡೋಕೆ ಜನತೆಗೆ ಖುಷಿ ಆಯ್ತು. ಇನ್ಮೇಲೆ ಪ್ರತಿದಿನ ಹದ್ನಾಲ್ಕು ಆನೆಗಳ ವಾಕಿಂಗ್ ಅನ್ನ ಸಹ ನೋಡ್ಬೋದು. ವೆಯ್ಟ್ ಚೆಕ್ ನಲ್ಲಿ ಕೂಡ ಎರಡನೇ ಸ್ಥಾನ ನಮ್ಮ ಶ್ರೀಕಂಠ. ಇನ್ನ ವಾಕಿಂಗ್ ತಾಲೀಮಿನಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ತನಗೆ ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಹೋಗ್ತಾ ಇದ್ದಾರೆ. ಐವತ್ತಾರು ವರ್ಷದ ಶ್ರೀಕಂಠ ಇಷ್ಟು ದಿವಸ ಆ ಯಾಕೆ ಬಂದಿಲ್ಲ ಅಂತ ಜನತೆ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ರು. ಬಟ್ ಅಟ್ ಲಾಸ್ಟ್ ಶ್ರೀಕಂಠನನ್ನ ಅಂತೂ ಕರೆಸಿದ್ರು. ಬಹಳಷ್ಟು ಜನತೆಗೆ ಖುಷಿಯಾಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದ್ರು ಶ್ರೀಕಂಠನನ್ನ ಕರೆಸಿ, ಒಳ್ಳೆ ದೈತ್ಯಕರದ ಆನೆ ಸೂಪರ್ ಆಗಿರುತ್ತೆ ನೋಡೋಕೆನೆ ಅಂತ. ಗಜಗಾಂಭೀರ್ಯದಿಂದ ಆ ಅರಮನೆ ಇಂದ ಹೊರಗಡೆ ಬರುವ ಒಂದು ನಡೆ ಇದೆಯಲ್ಲ, ನೋಡೋಕೆನೆ ರೋಮಾಂಚನವಾಗುತ್ತೆ. ಅಷ್ಟು ಚೆನ್ನಾಗಿ ವಾಕಿಂಗ್ ಟೈಮ್ ನಲ್ಲಿ ಗಜಪಡೆಯ ಜೊತೆಗೆ ಶ್ರೀಕಂಠ ಭಾಗಿಯಾಗ್ತಾ ಇದ್ದಾನೆ. ಫಸ್ಟ್ ಡೇ ಸಂಜೆ ವಾಕನ್ನ ಗಮನಿಸ್ತಾ ಇರ್ಬೋದು. ಪ್ರತಿಯೊಂದು ಆನೆಗಳು ಕೂಡ ಸಖತ್ತಾಗಿ ವಾಕಿಂಗ್ ಅನ್ನ ಮಾಡ್ತು. ಜನತೆಗೆ ಒಂದು ಹಬ್ಬ ನೋಡೋಕೆನೆ ಸಿಕ್ಕಾಪಟ್ಟೆ ಸಂಜೆ ಹೊತ್ತು ಕ್ರೌಡ್ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ, ಬೆಳಗ್ಗೆಗಿಂತ ಸಂಜೆನೆ ಜಾಸ್ತಿ ಕ್ರೌಡ್ ಆಗಿರುವಂತದ್ದು. ಜನರು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಐದ್ ಗಂಟೆ ಆಯ್ತು ಅಂದ್ರೆ ಅಲ್ಲೇ ಬ್ಯಾರಿಕೇಡ್ ಹತ್ರ ನಿಂತ್ಕೊಂಡಿರ್ತಾರೆ ಆನೆಗಳ ಒಂದು ಆಗಮನಕ್ಕಾಗಿ ಬಲರಾಮ ಗೇಟ್ ಹತ್ರ. ಆ, ನೋಡಿ ತುಂಬಾನೇ ಖುಷಿ ಪಡುತ್ತಾರೆ. ವಾಕಿಂಗ್ ಕೂಡ ಶುರುವಾಗಿದೆ. ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ಮರದ ಅಂಬಾರಿಯ ತಾಲೀಮನ್ನ ನೋಡ್ಬೋದು. ಮತ್ತೆ ಮರಳು ಮೂಟೆಯನ್ನು ಸಹ ಕಟ್ತಾರೆ, ಅದನ್ನು ಕೂಡ ನೋಡ್ಬೋದು. ಆನೆಗಳಿಗೆ ಸ್ಪೆಷಲ್ ಆಗಿ ಟ್ರೈನಿಂಗ್ ಅನ್ನ ಸಹ ಕೊಡ್ತಾ ಹೋಗ್ತಾರೆ. ಇನ್ನು ಹಾರ್ಡ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ದಿವಸಗಳು ಬಾಕಿ ಅಷ್ಟೇನೆ. ಸೂಪರ್ ಆಗಿ ಶ್ರೀಕಂಠನಿಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಈ ವರ್ಷ ತುಂಬಾ ಚೆನ್ನಾಗಿ Dasara ದಲ್ಲಿ ಭಾಗಿಯಾಗ್ಬೇಕು ಶ್ರೀಕಂಠ. ಫಸ್ಟ್ ಡೇ ಆದ್ರೂ ಕೂಡ ತುಂಬಾನೇ ಕಾನ್ಫಿಡೆಂಟ್ ನಲ್ಲಿ ಶ್ರೀಕಂಠ ಕೂಡ ಇವತ್ತು Dasara ದಲ್ಲಿ ಅಂದ್ರೆ ಸಾರಿ ತಾಲೀಮ್ನಲ್ಲಿ ಭಾಗಿಯಾಗಿದ್ದಾನೆ. ಸಂಜೆಯ ತಾಲೀಮನ್ನ ಗಮನಿಸ್ತಾ ಇರ್ಬೋದು. ಮಳೆ ಬರ್ತಾ ಇತ್ತು, ಬಟ್ ವಾಕಿಂಗ್ ಅನ್ನ ಸ್ಟಾಪ್ ಮಾಡ್ಲಿಲ್ಲ. ಮಳೆ ನಡುವೆ ಕೂಡ ವಾಕಿಂಗ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆನೆಗಳು ಯಾವುದೇ ರೀತಿ ಗಾಬರಿ ಆಗುವಂತದ್ದು ಏನೂ ಕೂಡ ಇಲ್ಲ. ಶ್ರೀಕಂಠ ಈಗಾಗಲೇ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ. ಬಟ್ ಈ ರೀತಿಯ ಒಂದು Dasara ಅಂತೆಲ್ಲ ಬಂದ್ರೆ ವಾಕ್ ಈ ರೀತಿ ವಾಕ್ ನಲ್ಲಿ ಮತ್ತೆ ಕ್ರೌಡ್ ಆ ಕಡೆ ಈ ಕಡೆ ಜನರು ಇರ್ತಾರೆ, ಮತ್ತೆ ವೆಹಿಕಲ್ ಶಬ್ದ, ಸೊ ಅದೆಲ್ಲವೂ ಕೂಡ ಈತನಿಗೆ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್. Dasara ಗೆ ತಯಾರಾಗ್ತಾ ಇದ್ದಾನೆ, ತಯಾರು ಮಾಡ್ತಾ ಇದ್ದಾರೆ. ಇವತ್ತಿಂದ ಡೇ ಒನ್ ಆ ಶ್ರೀಕಂಠ ಆನೆ ತಾಲೀಮಿನಲ್ಲಿ ಭಾಗಿಯಾಗಿದ್ದು ಒಂದೊಳ್ಳೆ ರೆಸ್ಪಾನ್ಸಿವ್ ಅಂತಾನೆ ಹೇಳ್ಬೋದು. ಜನತೆ ಅಂತೂ ನೋಡಿ ಖುಷಿ ಪಟ್ಟಿದ್ದಾರೆ. ಸಾಕಷ್ಟು ಸೂಚನೆಗಳನ್ನ ಅರಣ್ಯ ಇಲಾಖೆಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಆ ತಿಳಿಸಿರ್ತಾರೆ. ಆನೆಗಳ ಮೇಲೆ ಹೂಗಳನ್ನ ಎಸೆಯಬೇಡಿ, ಮತ್ತೆ ದೂರದಿಂದ ಆನೆಗಳನ್ನ ನಿಂತ್ಕೊಂಡು ನೋಡಿ, ಹತ್ತಿರಕ್ಕೆ ಬರಬೇಡಿ, ಮತ್ತೆ ಫ್ಲಾಶ್ ಲೈಟ್ ಆನ್ ಮಾಡಬೇಡಿ. ಸಾರ್ವಜನಿಕರು ಸಹಕರಿಸಬೇಕಾಗುತ್ತೆ. ಹೀಗಾಗಿ ರಿಕ್ವೆಸ್ಟ್ ಅನ್ನು ಸಹ ಮಾಡ್ಕೊಂಡಿರ್ತಾರೆ.
ನೋಡ್ತಾ ಇರ್ಬೋದು ಆನೆಗಳ ತಾಲೀಮು ತುಂಬಾ ಚೆನ್ನಾಗಿ ಆನೆಗಳು ಇವತ್ತಿನ ಸಂಜೆಯಲ್ಲಿ ಕೂಡ ವಾಕ್. ಶ್ರೀಕಂಠ ಆನೆಗೆ, ಹೇಮಾವತಿ ಆನೆಗೆ ಮತ್ತು ರೂಪ ಆನೆಗೆ ಇದು ಫಸ್ಟ್ ವಾಕ್ ಅಂತಾನೆ ಹೇಳ್ಬೋದು. ಮೈಸೂರಿನಲ್ಲಿ ಒಳ್ಳೆ ರೆಸ್ಪಾನ್ಸಿವ್ ಆಗಿ ವಾಕ್ ಅನ್ನ ಮಾಡಿದವೆ.
ಆಟೋ ಸ್ಟಾಪ್ ಮಾಡ್ರಿ, ಆಟೋ ಸ್ಟಾಪ್ ಆಗ್ಬೇಕು.
ಒಂದು ವರ್ಷ ಇಲ್ಲ ಚೆನ್ನಾಗದು ಎಲ್ರ ಮಧ್ಯೆ ಹದಿನಾಲ್ಕು ವರ್ಷ ಅದೇ.
ಸ್ಟಾಪ್.